ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಮರಳಿ ಸ್ವಾಗತ. ಅದು ಶಾಂತಿಪುರವೆಂಬ ಗ್ರಾಮ. ಆ ಗ್ರಾಮದ ಸುತ್ತಲೂ ದಟ್ಟವಾದ ಕಾಡುಗಳಿವೆ. ಊರಿನ ಹೆಸರು ಶಾಂತಿಪುರವಾದರೂ ಆ ಊರಿನಲ್ಲಿ ಶಾಂತಿ ಇಲ್ಲ. ಊರಿನಲ್ಲಿ ಜನರು ಮೂಢನಂಬಿಕೆಗಳನ್ನ ಹೆಚ್ಚಾಗಿ ನಂಬುತ್ತಾರೆ. ಆ ಊರಿನಲ್ಲಿ ಸುಮಿತ್ರಾ ಎಂಬ ಮಹಿಳೆ ವಾಸಿಸುತ್ತಿದ್ದಳು. 3 ವರ್ಷಗಳ ಹಿಂದೆ ಆಕೆಯ ಗಂಡ ಅನಾರೋಗ್ಯದಿಂದ ಸಾವನ್ನಪ್ಪಿದರು. ಆತನ ಹೆಸರು ಪ್ರಸಾದ್. ಆ ಊರಿನಲ್ಲಿ ಆತನೊಬ್ಬ ಸಾಧಾರಣ ರೈತ. ಆತನು ತನ್ನ ಪತ್ನಿಯನ್ನ ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದನು. ಅವರಿಬ್ಬರು ಸೇರಿ ಒಂದು ಪುಟ್ಟ ಮನೆಯಲ್ಲಿ ವಾಸಿಸುತ್ತಿದ್ದರು. ಪ್ರಸಾದ್ ಅನಾರೋಗ್ಯದಿಂದ ಸತ್ತು ಹೋದ ನಂತರ ವಿಧವೆಯಾದ ಸುಮಿತ್ರಾ ಆ ಊರಿನಲ್ಲಿ ಅನೇಕ ಸಮಸ್ಯೆಗಳನ್ನ ಎದುರಿಸಿದಳು. ಈ ಊರಿನಲ್ಲಿ ಮೂಢನಂಬಿಕೆಗಳು ಹೆಚ್ಚಾಗಿವೆ. ಆದ್ದರಿಂದ ಆ ಊರಿನ ಜನರೆಲ್ಲ ಸುಮಿತ್ರಾಳನ್ನು ಒಬ್ಬ ದುರಾದೃಷ್ಟವಂತೆಯಾಗಿ ನೋಡುತ್ತಿದ್ದರು. ಆಕೆ ಎದುರಾಗುವುದು ಅಪಶಕುನವೆಂಬಂತೆ ಭಾವಿಸುತ್ತಿದ್ದರು. ಚಿಕ್ಕ ಮಕ್ಕಳನ್ನು ಕೂಡ ಆಕೆಯ ಮನೆ ಕಡೆ ಹೋಗಲು ಬಿಡುತ್ತಿರಲಿಲ್ಲ. ಸುಮಿತ್ರಾ ನೀರು ತರಲೆಂದು ಬಾವಿ ಬಳಿ ಹೋದಾಗ ಸುತ್ತಲಿರುವ ಮಹಿಳೆಯರು ಆಕೆಯ ಕುರಿತು ಕೆಟ್ಟದ್ದಾಗಿ ಮಾತಾಡಿಕೊಳ್ಳುತ್ತಿದ್ದರು. ಆಕೆ ಎಲ್ಲಿ ಹೋದರೆ ಅಲ್ಲೆಲ್ಲ ಅಪಶಕುನವೆಂದೆಂದುಕೊಳ್ಳುತ್ತಿದ್ದರು. ಇವೆಲ್ಲವನ್ನು ಕೇಳಿ ಕೇಳಿ ಸುಮಿತ್ರಾ ತುಂಬಾ ಬಾಧೆ ಪಡುತ್ತಿದ್ದಳು. ಪ್ರತಿದಿನ ರಾತ್ರಿ ತನ್ನ ಮನೆಯ ಹೊರಗೆ ಕುಳಿತು ಆಕಾಶದ ಕಡೆ ನೋಡುತ್ತಾ ಅಳುತ್ತಿದ್ದಳು. ತನ್ನ ಗಂಡನ ಫೋಟೋ ಬಳಿ ದೀಪ ಬೆಳಗಿಸಿ, ನಾನು ಯಾವ ಪಾಪ ಮಾಡಿದ್ದರಿಂದ ನನಗೆ ಈ ಪರಿಸ್ಥಿತಿ ಬಂದಿದೆ ಎಂದು ಅರ್ಥವಾಗುತ್ತಿಲ್ಲ ಎಂದು ತನ್ನ ನೋವನ್ನು ತನ್ನ ಗಂಡನ ಫೋಟೋ ಬಳಿ ಹೇಳಿಕೊಳ್ಳುತ್ತಿದ್ದಳು. ಇಷ್ಟೊಂದು ತೊಂದರೆಗಳನ್ನ ಅನುಭವಿಸುತ್ತಿರುವ ಆ ವಿಧವೆ ಮಹಿಳೆಯ ಜೀವನ ಹೇಗೆ ಸುಧಾರಿಸಿತು? ಕೊನೆಗೆ ಆಕೆಯ ಸಮಸ್ಯೆಗಳು ಹೇಗೆ ತೊಲಗಿದವು ಅಥವಾ ಇನ್ನು ಹೆಚ್ಚಾದವ? ಆ ಊರಿನ ಜನರು ಆಕೆಯನ್ನ ಏನು ಮಾಡಿದರು? ಎಲ್ಲವನ್ನು ತಿಳಿಯಲು ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಕೊನೆಯಲ್ಲಿ ನಿಮಗೆ ಇಷ್ಟವಾದರೆ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನೆಲ್ ಅನ್ನು ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಮತ್ತಷ್ಟು ವಿಡಿಯೋಗಳನ್ನ ಮಾಡಲು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಒಂದು ದಿನ ಸುಮಿತ್ರಾ ತನ್ನ ಮನೆಯ ಮುಂದೆ ಕುಳಿತಿದ್ದಾಗ ಅಲ್ಲೇ ಪಕ್ಕದ ರಸ್ತೆಯಿಂದ 3 ಜನ ಮಹಾ ಸಾಧುಗಳು ಆ ಗ್ರಾಮದೊಳಗೆ ಬರುವುದನ್ನ ಗಮನಿಸಿದಳು. ಅವರು ಬಿಳಿ ಗಡ್ಡಗಳೊಂದಿಗೆ ಸಾಧುಗಳ ವೇಷಭೂಷಣ ಧರಿಸಿದ್ದಾರೆ. ನೋಡುವುದಕ್ಕೆ ಮಹಾನ್ ಸಾಧುಗಳ ಹಾಗೆ ಇದ್ದಾರೆ. ಹಾಗೆ ಬರುತ್ತಿದ್ದವರನ್ನ ನೋಡಿದ ತಕ್ಷಣ ಗ್ರಾಮಸ್ಥರೆಲ್ಲರೂ ಅವರನ್ನ ಸುತ್ತುವರೆದರು. ಅವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆಯುತ್ತಿದ್ದಾರೆ. ಗ್ರಾಮದ ಹಿರಿಯರು, ಸ್ವಾಮಿ, ನೀವು ಸ್ವಲ್ಪ ದಿನಗಳವರೆಗೂ ನಮ್ಮ ಗ್ರಾಮದಲ್ಲೇ ಇರಬೇಕು, ನಿಮ್ಮ ಆಶೀರ್ವಾದಗಳು ನಮಗೆ ಬೇಕು, ದಯಮಾಡಿ ನಮ್ಮ ಕೋರಿಕೆಯನ್ನು ಅಲ್ಲಗಳೆಯಬೇಡಿ ಎಂದು ಕೇಳಿದರು. ಅದಕ್ಕೆ ಆ ಮಹಾನ್ ಸಾಧುಗಳು ಸರಿ ಎಂದರು. ಆದರೆ ಆ ಮೂರು ಜನರಲ್ಲಿ ಒಬ್ಬ ಸಾಧು ಪುರುಷರು ಸುಮಿತ್ರಾಳ ಕಡೆ ನೋಡಿ, ಈ ಮಹಿಳೆ ತುಂಬಾ ಕಷ್ಟದಲ್ಲಿದ್ದಾಳೆ, ಆದರೆ ಆಕೆ ಮಾಮೂಲಿ ಮಹಿಳೆಯಲ್ಲ, ಆಕೆಯ ವಿಧಿ ಬರಹದಲ್ಲಿ ಯಾವುದೋ ಮಹತ್ವದ್ದು ಬರೆಯಲಾಗಿದೆ ಎಂದರು. ಅದನ್ನು ಕೇಳಿದ ಆ ಊರಿನ ಜನರೆಲ್ಲರೂ ಶಾಕ್ ಆದರು. ಅವರೆಲ್ಲರೂ ತಮ್ಮಲ್ಲಿ ತಾವು ಈ ಊರಿನಲ್ಲಿಯೇ ಅತ್ಯಂತ ದುರಾದೃಷ್ಟವಂತೆ ಎಂದು ನಾವೆಲ್ಲ ಅಂದುಕೊಳ್ಳುತ್ತಿದ್ದರೆ ಆ ಸಾಧುಗಳು ಮಾತ್ರ ಆಕೆಯ ಬಗ್ಗೆ ಅಷ್ಟು ಶ್ರೇಷ್ಠಳೆಂದು ಹೇಳುತ್ತಿದ್ದಾರೆ. ಇದೇನಿದು ಅಂದ ಗಲಿಬಿಲಿಗೊಳ್ಳುತ್ತಿದ್ದಾರೆ. ಆ ನಂತರ ಆ ಮೂರು ಜನ ಸಾಧುಗಳನ್ನು ಊರಿನ ಮಧ್ಯದಲ್ಲಿರುವ ಒಂದು ದೇವಾಲಯಕ್ಕೆ ಕರೆದೊಯ್ದರು. ಅವರು ಅಲ್ಲಿಯೇ ಕೆಲವು ದಿನಗಳು ಇರುತ್ತಾರೆ. ಅಲ್ಲಿಯವರೆಗೂ ಅವರ ಪ್ರಾಂತವೆಲ್ಲ ನಿರ್ಜನವಾಗಿರುತ್ತಿತ್ತು. ಆದರೆ ಈಗ ಋಷಿಮುನಿಗಳು ಬಂದ ನಂತರ ಆ ದೇವಾಲಯವು ತನ್ನ ಪೂರ್ವ ವೈಭವವನ್ನ ಪಡೆಯಿತು. ಪ್ರತಿದಿನವೂ ಮಹಾ ಸಾಧುಗಳ ಪ್ರವಚನವನ್ನು ಕೇಳಲು ಮತ್ತು ಅವರ ಆಶೀರ್ವಾದವನ್ನು ಪಡೆಯಲು ಆ ಊರಿನ ಜನರೆಲ್ಲರೂ ಆ ದೇವಾಲಯಕ್ಕೆ ಬರುತ್ತಿದ್ದರು. ಒಂದು ದಿನ ಸುಮಿತ್ರಾ ಕೂಡ ದೇವಾಲಯದ ಆಚೆ ನಿಂತು ಅವರ ಪ್ರವಚನಗಳನ್ನು ಕೇಳುತ್ತಿದ್ದಳು. ಊರಿನ ಜನರು ಆಕೆಯನ್ನ ಆಲಯದ ಒಳಗಡೆ ಬರಲು ಬಿಡುವುದಿಲ್ಲ. ಆದ್ದರಿಂದಲೇ ಆಕೆ ಆಚೆಯೇ ನಿಂತಿದ್ದಳು. ಆ ಮೂರು ಜನ ಮಹಾಸಾಧುಗಳಲ್ಲಿ ಒಬ್ಬರು ಜ್ಞಾನಾನಂದ ಸ್ವಾಮಿಗಳು. ಅವರು ಜ್ಞಾನವನ್ನ ನಂಬಿದರು. ತನ್ನ ಬಗ್ಗೆ ತಾನು ಪೂರ್ತಿಯಾಗಿ ಅರಿತ ವ್ಯಕ್ತಿ ತನ್ನ ಸಮಸ್ಯೆಗಳನ್ನ ಕೂಡ ತೊಲಗಿಸಿಕೊಳ್ಳುತ್ತಾನೆ ಎಂದು ಅವರು ಹೇಳುತ್ತಿದ್ದರು. ಎರಡನೇ ಋಷಿಗಳ ಹೆಸರು ಕರ್ಮಾನಂದ ಸ್ವಾಮಿ. ಅವರು ಪ್ರತಿ ವ್ಯಕ್ತಿಯು ಕೂಡ ತನ್ನ ಜೀವನದಲ್ಲಿ ಹಲವು ಸಮಸ್ಯೆಗಳನ್ನ ಎದುರಿಸುತ್ತಾರೆ. ಪ್ರತಿ ಸಮಸ್ಯೆಯು ಆ ವ್ಯಕ್ತಿಯ ಗತ ಜನ್ಮದಲ್ಲಿ ಮಾಡಿದ ಕರ್ಮಫಲಗಳಿಂದ ಅನುಭವಿಸುತ್ತಿದ್ದಾರೆ. ಆದರೆ ತನ್ನ ಪೂರ್ವ ಜನ್ಮದ ಕರ್ಮಫಲಗಳನ್ನ ಈಗ ಮಾಡುವ ಒಳ್ಳೆಯ ಕೆಲಸಗಳಿಂದ ಬದಲಾಯಿಸಿಕೊಳ್ಳಬಹುದು. ಅಂದರೆ ಒಳ್ಳೆಯ ಕಾರ್ಯಗಳನ್ನು ಮಾಡುವುದರ ಮೂಲಕ ತನ್ನ ಸಮಸ್ಯೆಗಳನ್ನ ದೂರವಾಗಿಸಬಹುದು ಎಂದು ಅವರು ಹೇಳುತ್ತಿದ್ದರು. ಇನ್ನು ಮೂರನೆಯ ಋಷಿ ಹೆಸರು ಧ್ಯಾನಾನಂದ. ಈ ಭೂಮಿಯ ಮೇಲೆ ಪ್ರತಿ ವ್ಯಕ್ತಿಗೂ ಕೂಡ ಸಮಸ್ಯೆಗಳಿರುತ್ತವೆ. ಅವುಗಳೆಲ್ಲವನ್ನು ಎದುರಿಸಲು ಆ ಭಗವಂತನನ್ನು ಸ್ಮರಿಸುತ್ತಾ ಧ್ಯಾನ ಮಾಡಿದರೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಹಾಗೆ ಮಾಡುವುದರಿಂದ ಆತ ತನ್ನ ಸಮಸ್ಯೆಗಳನ್ನ ತೊಲಗಿಸಿಕೊಳ್ಳಬಹುದು ಎಂದು ಅವರು ಹೇಳುತ್ತಿದ್ದರು. ಈ ಮಾತುಗಳನ್ನು ಕೇಳಿದ ಸುಮಿತ್ರ ಮನೆಗೆ ಹೋದ ಬಳಿಕ ಆಲೋಚಿಸಲು ಶುರು ಮಾಡಿದಳು. ನಾನು ಕೂಡ ನನ್ನ ಸಮಸ್ಯೆಗಳಿಂದ ಹೊರಬರಬಹುದೇ ಎಂದು ಆಲೋಚಿಸುತ್ತಿದ್ದಳು. ಆ ಊರಿನ ಜನರೆಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ಹೋದ ಬಳಿಕ ಆ ರಾತ್ರಿ ವೇಳೆ ಸುಮಿತ್ರಾ ಮತ್ತೆ ಅದೇ ದೇವಾಲಯಕ್ಕೆ ಹೋದಳು. ಒಳಗಡೆ ಹೋದಾಗ ಆ ಮೂರು ಜನ ಮಹಾ ಸಾಧುಗಳು ಆಕೆಯನ್ನು ನೋಡುತ್ತಿದ್ದರು. ಅದನ್ನು ನೋಡಿದರೆ ಆಕೆ ಅವರು ತನಗಾಗಿ ಎದುರು ನೋಡುತ್ತಿರುವ ಹಾಗೆ ಎನಿಸುತ್ತಿತ್ತು. ಆಗ ಜ್ಞಾನಾನಂದ ಸ್ವಾಮಿಗಳು, ತಾಯಿ, ಈ ಸಮಯದಲ್ಲಿ ನೀನೇಕೆ ಇಲ್ಲಿಗೆ ಬಂದೆ? ನೀನು ಯಾರನ್ನಾದರೂ ಹುಡುಕುತ್ತಿದ್ದೀಯಾ ಅಥವಾ ನೀನು ನಮ್ಮ ಬಳಿ ಏನನ್ನಾದರೂ ಹೇಳಬೇಕಾ ಎಂದು ಕೇಳಿದರು. ಆಗ ಸುಮಿತ್ರಾ, ಹೌದು ಸ್ವಾಮಿ, ಈ ದಿನ ನಾನು ನಿಮ್ಮ ಪ್ರವಚನಗಳನ್ನು ಕೇಳಿದೆ. ನಾನು ಪೂರ್ತಿಯಾಗಿ ಸಮಸ್ಯೆಗಳಲ್ಲೇ ಮುಳುಗಿ ಹೋಗಿದ್ದೇನೆ. ನಾನು ಈ ಸಮಸ್ಯೆಗಳಿಂದ ಹೊರಬರಬೇಕು, ಅದು ಸಾಧ್ಯವಾಗುತ್ತದಾ ಸ್ವಾಮಿಗಳೇ ಎಂದು ಕೇಳಿದಳು. ಆಗ ಕರ್ಮಾನಂದ ಸ್ವಾಮಿಗಳು ನಗುತ್ತಾ, ತಾಯಿ, ಈ ಭೂಮಿ ಮೇಲೆ ಪ್ರತಿ ವ್ಯಕ್ತಿಗೂ ಕೂಡ ಯಾವುದೋ ಒಂದು ಸಮಸ್ಯೆಗಳಿಂದ ಬಳಲುತ್ತಿರುತ್ತಾನೆ. ಅದು ಆತನ ಕರ್ಮ ಫಲಿತಾಂಶ. ಆದರೆ ಆತ ತಾನು ಮಾಡುವ ಒಳ್ಳೆ ಕಾರ್ಯಗಳ ಮೂಲಕ ಆ ಸಮಸ್ಯೆಗಳಿಂದ ಹೊರಬರಬಹುದು ಎಂದು ಹೇಳಿದರು. ಈಗ ಸುಮಿತ್ರಾ ತನ್ನ ನೋವನ್ನೆಲ್ಲ ಆ ಋಷಿಮುನಿಗಳ ಬಳಿ ಹೇಳಿಕೊಂಡಳು. ಆಗ ಜ್ಞಾನಾನಂದ ಸ್ವಾಮಿಗಳು, ನೀನು ನಿನ್ನ ಸಮಸ್ಯೆಗಳಿಂದ ಹೊರಬರಬಹುದು, ಆದರೆ ಅದಕ್ಕೆ ನೀನು ಕೆಲವು ಪರೀಕ್ಷೆಗಳನ್ನ ಎದುರಿಸಬೇಕಾಗುತ್ತದೆ. ಅದಕ್ಕೆ ನೀನು ಸಿದ್ಧಳಿದ್ದೇಯಾ ತಾಯಿ ಎಂದು ಕೇಳಿದರು. ಆಗ ಸುಮಿತ್ರಾ, ಹೌದು ಸ್ವಾಮಿ, ನೀವು ಏನೇ ಹೇಳಿದರೂ ನಾನು ಕೇಳುತ್ತೇನೆ ಎಂದಳು. ಆಗ ಆ ಮೂರು ಜನ ಮಹಾಸಾಧುಗಳು ಒಬ್ಬರನ್ನೊಬ್ಬರು ನೋಡಿಕೊಂಡು, ಹಾಗಾದರೆ ನಾಳೆ ಸೂರ್ಯೋದಯವಾಗುವ ಮೊದಲು ಊರಿನ ಕೊನೆಯಲ್ಲಿರುವ ಅರಣ್ಯದ ಬಳಿ, ಅರಳಿ ಮರದ ಬಳಿ ಬಾ, ನಾನು ಏನು ಮಾಡಬೇಕೆಂದು ಅಲ್ಲಿ ಹೇಳುತ್ತೇನೆ ಎಂದು ಹೇಳಿದರು. ಅದನ್ನು ಕೇಳಿದ ಸುಮಿತ್ರಳಿಗೆ ಏನು ಅರ್ಥವಾಗದೇ ಇದ್ದರೂ, ಸರಿ ಸ್ವಾಮಿಗಳೇ, ನಾನು ಬರುತ್ತೇನೆ ಎಂದು ಹೇಳಿ ಹೊರಟರು. ಆ ಮೂರು ಜನ ಮಹಾಸಾಧುಗಳು ಸುಮಿತ್ರಾಳನ್ನು ಅರಳಿ ಮರದ ಬಳಿ ಬರುವಂತೆ ಹೇಳಿದ್ದಾರೆ ಎಂಬ ವಿಷಯ ಇಡೀ ಊರೆಲ್ಲ ವ್ಯಾಪಿಸುತ್ತದೆ. ಅವರು ಆಕೆಗೆ ಏನಾದರೂ ವರ ಕೊಡಬಹುದಾ ಅಥವಾ ಆಕೆಯನ್ನ ಶಪಿಸಬಹುದಾ ಎಂದು ಇಡೀ ಊರಿಗೆ ಊರೇ ಆಲೋಚಿಸುತ್ತದೆ. ಸುಮಿತ್ರ ಕೂಡ ಮೊದಲಿಗೆ ಭಯಭೀತಳಾಗುತ್ತಾಳೆ. ಆದರೂ ಕೂಡ ಏನಾದರೂ ಆಗಲಿ ಹೋಗಬೇಕೆಂದು ನಿರ್ಧರಿಸುತ್ತಾಳೆ. ಅವಳು ಹೇಳಿದ ಹಾಗೆಯೇ ಸೂರ್ಯೋದಯಕ್ಕೂ ಮೊದಲೇ ಸುಮಿತ್ರ ಆ ಅರಳಿ ಮರದ ಬಳಿ ಹೋದಳು. ಆ ಮೂರು ಜನ ಋಷಿಮುನಿಗಳು ಈಗಾಗಲೇ ಅಲ್ಲಿದ್ದಾರೆ. ಸುಮಿತ್ರ ಅವರಿಗೆ ನಮಸ್ಕರಿಸಿ, ಸ್ವಾಮಿ, ನೀವು ಹೇಳಿದ ಹಾಗೆಯೇ ಇಲ್ಲಿಗೆ ಬಂದಿದ್ದೇನೆ. ಈಗ ನಾನು ಏನು ಮಾಡಬೇಕೆಂದು ಹೇಳಿ ಎಂದು ಕೇಳಿದಳು. ಆಗ ಅವರಲ್ಲಿ ಜ್ಞಾನಾನಂದ ಸ್ವಾಮಿಗಳು, ತಾಯಿ, ಈ ಪ್ರಪಂಚವೆಲ್ಲವೂ ಒಂದು ಭ್ರಮೆ. ಅದನ್ನ ಅರ್ಥ ಮಾಡಿಕೊಂಡವರು ತಮ್ಮ ಭಯವನ್ನ ಪೂರ್ತಿಯಾಗಿ ಬಿಟ್ಟು ಬಿಡುತ್ತಾರೆ. ಈಗ ನಾವು ನಿನ್ನನ್ನ ಈ ಅರಣ್ಯದಲ್ಲಿ ಬಿಟ್ಟು ಬಿಡುತ್ತೇವೆ. ನೀನು ಈ ದಿನ ರಾತ್ರಿಯೆಲ್ಲ ಈ ಅರಣ್ಯದಲ್ಲಿ ಒಬ್ಬಂಟಿಯಾಗಿರಬೇಕು. ಈ ಅರಣ್ಯದಲ್ಲಿ ತುಂಬಾ ಅರಣ್ಯ ಮೃಗಗಳು ಹಾಗೂ ಅದೃಶ್ಯ ಶಕ್ತಿಗಳಿವೆ. ಆದರೂ ಕೂಡ ನೀನು ಅವುಗಳನ್ನ ಎದುರಿಸಿ ನಾಳೆ ಮುಂಜಾನೆಯವರೆಗೂ ಧೈರ್ಯವಾಗಿರಬೇಕು. ಆಗ ನಿನ್ನ ಮೊದಲನೇ ಪರೀಕ್ಷೆ ಪೂರ್ತಿಯಾಗುತ್ತದೆ ಎಂದು ಹೇಳಿದರು. ಅದನ್ನು ಕೇಳಿದ ಸುಮಿತ್ರ ಮೊದಲು ಭಯಭೀತಳಾಗುತ್ತಾಳೆ. ಆದರೆ ಸ್ವಲ್ಪ ಸಮಯಕ್ಕಾಗಲೇ ತನ್ನ ಧೈರ್ಯವನ್ನು ಒಗ್ಗೂಡಿಸಿಕೊಂಡು, ಸರಿ ಸ್ವಾಮಿ, ನೀವು ಹೇಳಿದ ಹಾಗೆಯೇ ಈ ಅರಣ್ಯದಲ್ಲಿ ಒಬ್ಬಂಟಿಯಾಗಿರುತ್ತೇನೆಂದು ಹೇಳಿದಳು. ಆಗ ಆ ಮೂರು ಜನ ಋಷಿಮುನಿಗಳು, ಸರಿ, ನಾಳೆ ಮುಂಜಾನೆ ಸೂರ್ಯೋದಯದ ಬಳಿಕ ನಾವು ಇಲ್ಲಿಗೆ ಬರುತ್ತೇವೆ ಎಂದು ಹೇಳಿ ಹೊರಟು ಹೋಗುತ್ತಾರೆ. ನಿಧಾನವಾಗಿ ದಿನ ಕಳೆದು ಸಂಜೆಯಾಗುತ್ತಿದೆ. ಕತ್ತಲು ಆವರಿಸುತ್ತಿದೆ. ವಿಚಿತ್ರ ಶಬ್ದಗಳು ಕೂಡ ಕೇಳಿಸುತ್ತಿವೆ. ಸ್ವಲ್ಪ ಸಮಯದ ಬಳಿಕ ಒಂದು ನೆರಳು ಆಕೆಯ ಕಡೆ ಬರುವ ಹಾಗೆ ಅನಿಸುತ್ತಿತ್ತು. ಅದನ್ನು ನೋಡಿದ ಸುಮಿತ್ರ ಭಯಭೀತಳಾದಳು. ಅದು ಯಾವುದಾದರೂ ಅರಣ್ಯ ಮೃಗವಿರಬಹುದಾ ಅಥವಾ ಅದು ದುಷ್ಟ ಶಕ್ತಿಯಾಗಿರಬಹುದಾ ಎಂದು ಆಲೋಚಿಸುತ್ತಾ ಭಯಪಡುತ್ತಿದ್ದಳು. ಅಷ್ಟರಲ್ಲಿ ಈ ಪ್ರಪಂಚವೆಲ್ಲ ಒಂದು ಭ್ರಮೆ, ನಾವು ಭಯವನ್ನ ಬಿಟ್ಟು ಬಿಟ್ಟರೆ ಎಂತಹದೇ ಸಮಸ್ಯೆಯಾದರೂ ಹೊರಬರಬಹುದು ಎಂಬ ಋಷಿಮುನಿಗಳ ಮಾತುಗಳನ್ನು ನೆನಪಾದವು. ತಕ್ಷಣವೇ ಕಣ್ಣು ಮುಚ್ಚಿಕೊಂಡು, ನನಗೆ ಏನೂ ಆಗುವುದಿಲ್ಲ, ಈ ಅರಣ್ಯದಲ್ಲಿ ನನ್ನ ಜೊತೆ ಆ ಭಗವಂತನಿದ್ದಾನೆ, ಆದ್ದರಿಂದ ಯಾವ ದುಷ್ಟಶಕ್ತಿಯು ನನ್ನನ್ನು ಏನೂ ಮಾಡಲಾಗುವುದಿಲ್ಲ ಎಂದು ತನಗೆ ತಾನೇ ಧೈರ್ಯ ತಂದುಕೊಂಡಳು. ಸ್ವಲ್ಪ ಸಮಯದಲ್ಲೇ ಆ ನೆರಳು ಮಾಯವಾದಂತೆ ಅನಿಸಿತು. ಈ ರೀತಿಯಾಗಿ ಇಡೀ ರಾತ್ರಿಯೆಲ್ಲ ಆಕೆ ಭಗವಂತನನ್ನು ನೆನೆಯುತ್ತಾ ಕಳೆದಳು. ಆನಂತರ ಸೂರ್ಯೋದಯವಾಯಿತು. ಅದನ್ನು ನೋಡಿದ ಸುಮಿತ್ರ ತುಂಬಾ ಸಂತೋಷಪಟ್ಟಳು. ಆನಂತರ ಸ್ವಲ್ಪ ಸಮಯಕ್ಕೆ ಆ ಮೂರೂ ಜನ ಋಷಿಮುನಿಗಳು ಅಲ್ಲಿಗೆ ಬಂದರು. ಸಂತೋಷದಿಂದ ಸುಮಿತ್ರಾಳನ್ನ ನೋಡಿದ ಋಷಿಗಳು ಕಿರುನಗೆ ಬೀರುತ್ತಾ, ನೀನು ವಿಜಯಶಾಲಿಯಾಗಿ ಮೊದಲನೇ ಪರೀಕ್ಷೆಯನ್ನ ಪೂರ್ತಿ ಮಾಡಿದ್ದೀಯಾ ಎಂದು ಹೇಳಿದರು. ಭಯವೆನ್ನುವುದು ನಮ್ಮ ಮನದಲ್ಲಿರುತ್ತದೆ, ಅದನ್ನ ಬಿಟ್ಟು ಬಿಟ್ಟರೆ ಎಷ್ಟು ದೊಡ್ಡ ಸಮಸ್ಯೆಯಾದರೂ ಸರಿ ಎದುರಿಸಬಹುದು ಎಂದು ಸುಮಿತ್ರಾಳಿಗೆ ಅರ್ಥವಾಯಿತು. ಆ ಬಳಿಕ ಆ ಸಾಧುಗಳು ಸುಮಿತ್ರಾಳನ್ನ ಕುರಿತು, ನೀನು ಎರಡನೇ ಪರೀಕ್ಷೆಗೆ ಸಿದ್ಧಳಿದ್ದೀಯಾ ಎಂದು ಕೇಳಿದರು. ಆಕೆ ಹೌದು ಸ್ವಾಮಿ, ಸಿದ್ಧನಿದ್ದೇನೆ ಎಂದು ಹೇಳಿದಳು. ಆ ನಂತರ ಆಕೆಯನ್ನ ಊರಿನ ಹತ್ತಿರದಲ್ಲಿರುವ ಒಂದು ಹಳೆಯ ದೇವಾಲಯದ ಬಳಿಗೆ ಕರೆದುಕೊಂಡು ಹೋದರು. ಈಗ ನಮ್ಮ ನಿಜ ಸ್ವರೂಪವನ್ನ ನಿಮಗೆ ತೋರಿಸುವ ಸಮಯ ಬಂದಿದೆ ಎಂದು ಜ್ಞಾನಾನಂದ ಸ್ವಾಮಿಗಳು ಹೇಳಿದರು. ಅಲ್ಲಿ ಏನು ನಡೆಯುತ್ತಿದೆ ಎಂದು ಸುಮಿತ್ರಾಳಿಗೆ ಅರ್ಥವಾಗಲಿಲ್ಲ. ಜ್ಞಾನಾನಂದ ಸ್ವಾಮಿಗಳು ಕಣ್ಣು ಮುಚ್ಚುತ್ತಿದ್ದ ಹಾಗೆಯೇ ಅವರ ಶರೀರದಿಂದ ಒಂದು ಅದ್ಭುತವಾದ ಕಾಂತಿ ಹೊರಹೊಮ್ಮಿತು. ಅದು ಆ ಮೂರು ಜನ ಋಷಿಮುನಿಗಳನ್ನು ಸುತ್ತುವರೆಯಿತು. ಸ್ವಲ್ಪ ಸಮಯದ ನಂತರ ಅವರು ಸಾಧಾರಣ ಮನುಷ್ಯರ ಆಗಲ್ಲದೆ ದೈವದೂತರ ಹಾಗೆ ಕಾಣಿಸುತ್ತಿದ್ದಾರೆ. ನಾವು ಬ್ರಹ್ಮ, ವಿಷ್ಣು, ಮಹೇಶ್ವರರ ದೂತರು. ನಿಜವಾಗಿಯೂ ತಮ್ಮ ಸಮಸ್ಯೆಗಳನ್ನ ತೊಲಗಿಸಿಕೊಳ್ಳಬೇಕೆಂದು ಭಾವಿಸುವ ಸ್ವಚ್ಛವಾದ ಮನಸ್ಸುಳ್ಳ ವ್ಯಕ್ತಿಗಳನ್ನ ಹುಡುಕಾಡಿ ಎಂದು ನಮಗೆ ಆದೇಶ ನೀಡಿದರು. ಅದರಲ್ಲಿನ ಭಾಗವಾಗಿಯೇ ನೀನು ನನ್ನ ಮೊದಲನೇ ಪರೀಕ್ಷೆಯಲ್ಲಿ ಗೆಲುವು ಸಾಧಿಸಿದ್ದೀಯ. ಈಗ ನಿನ್ನ ಎರಡನೇ ಪರೀಕ್ಷೆ ತ್ಯಾಗಕ್ಕೆ ಸಂಬಂಧಿಸಿದ್ದು. ಈಗ ನೀನು ನಿನಗೆ ತುಂಬಾ ಇಷ್ಟವಾದ ವಸ್ತುವನ್ನು ಮನಸ್ಫೂರ್ತಿಯಾಗಿ ತ್ಯಜಿಸಬೇಕಾಗುತ್ತದೆ. ಇದನ್ನು ಮಾಡಲೇಬೇಕೆಂದು ನಾವು ನಿನ್ನನ್ನ ಬಲವಂತ ಮಾಡುವುದಿಲ್ಲ. ಈ ಪರೀಕ್ಷೆಗೆ ನೀನು ಸಿದ್ಧವೇ ಎಂದು ಕರ್ಮಾನಂದ ಸ್ವಾಮಿಗಳು ಕೇಳುತ್ತಾರೆ. ಆಗ ಸುಮಿತ್ರ ತುಂಬಾ ಆಲೋಚನೆ ಮಾಡಿ, ನನಗೆ ತುಂಬಾ ಇಷ್ಟವಾದದ್ದು ಯಾವುದೂ ನನ್ನ ಬಳಿ ಇಲ್ಲ, ಕೇವಲ ನನ್ನ ಗಂಡನ ಫೋಟೋ ಮಾತ್ರವೇ ನನ್ನ ಬಳಿ ಇದೆ. ನನ್ನ ಗಂಡನ ನೆನಪಾಗಿ ಅದೊಂದೇ ನನ್ನ ಬಳಿ ಇರುವುದು. ನನ್ನ ಜೀವನವನ್ನು ಅದು ಬದಲಾಯಿಸಬಲ್ಲದು ಎಂದರೆ ನಾನು ಅದನ್ನೂ ಕೂಡ ಬಿಡಲು ಸಿದ್ಧನಿದ್ದೇನೆ ಎಂದು ಹೇಳಿದಳು. ಯಾವುದಾದರೂ ಸರಿ, ಮನಸ್ಫೂರ್ತಿಯಾಗಿ ಮಾಡಿದರೆ ಮಾತ್ರ ಅದು ತ್ಯಾಗವಾಗುತ್ತದೆ. ಅದಕ್ಕೂ ಮೀರಿದ್ದು ನಿನಗೆ ಮತ್ಯಾವುದೂ ಇಲ್ಲ ಎಂದರೆ ಹೋಗು, ಆ ಫೋಟೋವನ್ನ ತೆಗೆದುಕೊಂಡು ಹೋಗಿ ಊರಿನ ಕೊನೆಯ ಕೆರೆಯಲ್ಲಿ ಬಿಟ್ಟು ಬಾ ಎಂದು ಅವರು ಹೇಳಿದರು. ಆನಂತರ ಸುಮಿತ್ರಾ ಮನೆಗೆ ಹೋಗಿ ತನ್ನ ಗಂಡನ ಫೋಟೋ ತೆಗೆದುಕೊಂಡು ಕೆರೆ ಬಳಿ ಹೋದಳು. ತುಂಬಾ ದುಃಖಿಸುತ್ತಲೇ ಗಂಡನನ್ನು ನೆನೆಯುತ್ತಾ ಆ ಫೋಟೋವನ್ನ ನೀರಿನಲ್ಲಿ ಬಿಟ್ಟು ಬಿಟ್ಟಳು. ಆ ಫೋಟೋ ಪೂರ್ತಿಯಾಗಿ ನೀರಿನಲ್ಲಿ ಮುಳುಗಿದ ನಂತರ ಆಕೆಗೆ ತನ್ನ ಎದೆಯಲ್ಲಿದ್ದ ಭಾರ ಕಡಿಮೆಯಾದಂತೆ ಅನಿಸಿತು. ಇದನ್ನೆಲ್ಲ ನೋಡುತ್ತಿದ್ದ ಊರಿನ ಜನಕ್ಕೆ ಏನೂ ಅರ್ಥವಾಗುತ್ತಿಲ್ಲ. ಅವರೆಲ್ಲರೂ ಆಕೆಗೆ ಹುಚ್ಚು ಹಿಡಿದಿರಬಹುದು ಎಂದುಕೊಂಡರು. ಆನಂತರ ಮಹಾಸಾಧುಗಳು, ನೀನು ನಿನ್ನ ಎರಡನೇ ಪರೀಕ್ಷೆಯನ್ನು ಕೂಡ ವಿಜಯಶಾಲಿಯಾಗಿ ಪೂರ್ತಿ ಮಾಡಿದ್ದೀಯ. ಈಗ ನೀನು ನಿನ್ನ ಕೊನೆ ಪರೀಕ್ಷೆಯನ್ನ ಎದುರಿಸಬೇಕಾಗುತ್ತದೆ. ಇದು ಬಹಳ ಕಠಿಣವಾದದ್ದು. ಈ ಪರೀಕ್ಷೆಯಲ್ಲಿ ನೀನು ನಿನಗೋಸ್ಕರ ಮಾತ್ರವಲ್ಲದೆ ಇತರಿಗೋಸ್ಕರರು ಕೂಡ ತ್ಯಾಗ ಮಾಡಬೇಕಾಗುತ್ತದೆ ಎಂದು ನಿರೂಪಿಸಿಕೊಳ್ಳಬೇಕು. ಅದಕ್ಕೆ ನೀನು ಏನು ಮಾಡಬೇಕೆಂದರೆ, ನಿಮ್ಮ ಗ್ರಾಮದಲ್ಲಿ ಒಬ್ಬ ವೃದ್ಧ ಮಹಿಳೆ ಇದ್ದಾಳೆ. ಆಕೆಗೆ ಇರುವುದಕ್ಕೆ ಮನೆ ಇಲ್ಲ, ತಿನ್ನಲು ಆಹಾರವಿಲ್ಲ. ನೀನು ನಿನ್ನ ಮನೆಯನ್ನು ಮತ್ತು ನಿನಗಾಗಿ ನೀನು ಕೂಡಿಟ್ಟುಕೊಂಡಿದ್ದ ದವಸ ಧಾನ್ಯಗಳನ್ನ, ಆಹಾರವನ್ನ ಆಕೆಗೆ ದಾನ ಮಾಡಿ ಅರಣ್ಯಕ್ಕೆ ಹೋಗಿ 7 ದಿನಗಳ ಕಾಲ ನಿರಂತರ ಧ್ಯಾನ ಮಾಡಬೇಕು. ಈ 7 ದಿನಗಳು ನೀನು ಏನನ್ನೂ ತಿನ್ನಬಾರದು ಮತ್ತು ಏನನ್ನು ಕುಡಿಯಲೂಬಾರದು. ಹಾಗಾದರೆ ನೀನು ಈ ಪರೀಕ್ಷೆಗೆ ಒಳಪಡಲು ಸಿದ್ಧವಿದ್ದೀರಾ ಎಂದು ಕೇಳಿದರು. ಈಗ ಸುಮಿತ್ರಾಳಿಗೆ ಇರುವುದು ಕೇವಲ ಆ ಪುಟ್ಟ ಮನೆ ಮಾತ್ರವೇ. ಅದನ್ನು ಕೂಡ ಆ ವೃದ್ಧ ಮಹಿಳೆಗೆ ನೀಡಿದರೆ ಆ ನಂತರ ನನ್ನ ಪರಿಸ್ಥಿತಿ ಏನು ಎಂದು ಸುಮಿತ್ರ ಆಲೋಚಿಸತೊಡಗಿದಳು. ಆ ಬಳಿಕ ಋಷಿಮುನಿಗಳು ಹೇಳಿದ ಹಾಗೆ ನನ್ನ ಜೀವನ ಬದಲಾದರೆ ಸಾಕು ಎಂದುಕೊಳ್ಳುತ್ತಾ, ಸರಿ ಸ್ವಾಮಿಗಳೇ, ನಾನು ಈ ಪರೀಕ್ಷೆಗೆ ಸಿದ್ಧ ಎಂದು ಹೇಳಿದಳು.
ಆ ನಂತರ ಊರಿನೊಳಗೆ ಹೋದವಳೆ ತನ್ನ ಪುಟ್ಟ ಮನೆಯನ್ನ ಹಾಗೂ ಎಲ್ಲಾ ವಸ್ತುಗಳನ್ನು ಆ ವೃದ್ಧ ಮಹಿಳೆಗೆ ಕೊಟ್ಟು ಸುಮಿತ್ರಾ ಮತ್ತೆ ಅರಣ್ಯಕ್ಕೆ ಹೋದಳು. ಇದನ್ನೆಲ್ಲ ನೋಡುತ್ತಿದ್ದ ಊರಿನ ಜನರು ಆಕೆ ಏನು ಮಾಡುತ್ತಿದ್ದಾಳೆಂದು ಅರ್ಥವಾಗದೆ ವಿಚಿತ್ರವಾಗಿ ನೋಡುತ್ತಿದ್ದರು. ಆ ನಂತರ ಸುಮಿತ್ರ ಅರಣ್ಯದಲ್ಲಿ ಒಂದು ಮರದ ಕೆಳಗೆ ಕುಳಿತು ಧ್ಯಾನ ಮಾಡಲು ಶುರು ಮಾಡಿದಳು. ಮೊದಲ ದಿನ ಧ್ಯಾನ ಪೂರ್ತಿಯಾಗುವ ಸಮಯಕ್ಕೆ ಆಕೆಗೆ ಹಸಿವಾಗತೊಡಗಿತು. ಆದರೆ ಆಕೆ ಅದನ್ನು ಲೆಕ್ಕಿಸಲೇ ಇಲ್ಲ. ಎರಡನೇ ದಿನ ಧ್ಯಾನ ಪೂರ್ತಿಯಾಗುವ ಸಮಯಕ್ಕೆ ತುಂಬಾ ತುಂಬಾ ದಾಹವಾಗುತ್ತಿತ್ತು. ಸ್ವಲ್ಪ ಕಷ್ಟವಾದರೂ ಸರಿ ಅದನ್ನು ಕೂಡ ಭರಿಸಿದಳು. ಮೂರನೇ ದಿನ ತುಂಬಾ ನೀರಸವಾದಂತೆ ಅನಿಸುತ್ತಿತ್ತು. ನಾಲ್ಕನೇ ದಿನ ಇನ್ನು ಧ್ಯಾನ ಮಾಡಲಾರೆ ಅಂತ ಅನಿಸಿತು. ಆದರೆ ಆ ಮಹಾ ಸಾಧುಗಳ ಮಾತುಗಳೆಲ್ಲವೂ ನೆನಪಾದವು. 5, 6ನೇ ದಿನ ಪೂರ್ತಿಯಾಗಿ ಧ್ಯಾನದಲ್ಲಿ ಮಗ್ನಳಾದಳು. ಏಳನೇ ದಿನ ಧ್ಯಾನ ಪೂರ್ತಿಯಾಗುವ ಸಮಯಕ್ಕೆ ಆಕೆಗೆ ಒಂದು ಹೊಸ ಅನುಭವವಾದಂತೆ ಅನಿಸಿತು. ಈಗ ಆಕೆ ಒಬ್ಬ ಸಾಧಾರಣ ಮಹಿಳೆಯಲ್ಲ ಎಂದು, ದೈವಿಕ ಶಕ್ತಿ ಪಡೆದಿದ್ದೇನೆ ಎಂದು ಆಕೆಗೆ ಅರ್ಥವಾಯಿತು. ವಿಜಯಶಾಲಿಯಾಗಿ ಕೊನೆ ಪರೀಕ್ಷೆಯನ್ನು ಕೂಡ ಪೂರ್ತಿ ಮಾಡಿದ್ದಕ್ಕೆ ಆ ಋಷಿಮುನಿಗಳು ಆಕೆಯನ್ನ ಆಶೀರ್ವದಿಸಿದರು. ಆನಂತರ ಸುಮಿತ್ರ ಮರಳಿ ಊರಿನೊಳಗೆ ಬಂದಾಗ ಆಕೆಯನ್ನ ನೋಡಿದವರೆಲ್ಲರೂ ಆಕೆಯ ಮುಖದಲ್ಲಿ ಯಾವುದೋ ದೈವಿಕ ಶಕ್ತಿ ಕಾಣಿಸುತ್ತಿದೆ ಎಂದು ಗುರುತಿಸಿದರು. ಇದಕ್ಕೂ ಮೊದಲು ಆಕೆಯನ್ನ ತಿರಸ್ಕರಿಸಿದವರೆಲ್ಲರೂ ಈಗ ಆಕೆಯ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆಯುತ್ತಿದ್ದಾರೆ, ತಮ್ಮನ್ನು ಕ್ಷಮಿಸು ಎಂದು ಕೇಳಿಕೊಳ್ಳುತ್ತಿದ್ದಾರೆ. ಒಳ್ಳೆಯದು ಮತ್ತು ಕೆಟ್ಟದು ಎಂಬುದು ನಮ್ಮ ಸುತ್ತಮುತ್ತಲಿರುವ ಪರಿಸ್ಥಿತಿಗಳಲ್ಲಿ ಇರುವುದಿಲ್ಲ, ಅದು ನಮ್ಮ ಮನದಲ್ಲಿಯೇ ಇರುತ್ತದೆಂದು ಅವರೆಲ್ಲರಿಗೂ ಅರ್ಥ ಮಾಡಿಕೊಂಡರು. ಆ ಬಳಿಕ ಊರಿನ ಜನರೆಲ್ಲರೂ ಸುಮಿತ್ರಾಳಿಗೆ ಆ ಊರಿನಲ್ಲಿ ಒಂದೊಳ್ಳೆಯ ಸ್ಥಾನಮಾನ ನೀಡಿದರು. ಸ್ನೇಹಿತರೆ, ಈ ಕಥೆಯನ್ನು ಕೇಳಿದ ಬಳಿಕ ಇದರಲ್ಲಿ ನೀವು ಏನನ್ನು ಅರ್ಥ ಮಾಡಿಕೊಂಡಿದ್ದೀರಿ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಹಾಗೆಯೇ ನೀವೇನಾದರೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನೆಲ್ ಅನ್ನು ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ನಮಗೆ ಮತ್ತಷ್ಟು ವಿಡಿಯೋ ಮಾಡಲು ಸಪೋರ್ಟ್ ಮಾಡಿ. ಧನ್ಯವಾದಗಳು. ಆರೋಗ್ಯದ ಬಗ್ಗೆ ಎಚ್ಚರವಿರಲಿ.